और नीचे जो वो सब्सक्राइब का बटन है ना, उसको हिट।
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಈಗ ಹುಬ್ಬಳ್ಳಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವದಲ್ಲಿ ಈಗ ನಾವು ಬಂದಿದ್ದೀವಿ. ಇಲ್ಲೊಂದು ಸುಂದರವಾದ ಫೆಸ್ಟಿವಲ್ ನಡೀತಾ ಇದೆ, ಕೈಟ್ ಫೆಸ್ಟಿವಲ್ ಅಂತೇಳಿ. ಈಗ ಅದು ಯಾವ ಥರ ಫಂಕ್ಷನು, ಏನು ಯಾವ ಥರ ಕಾರ್ಯಕ್ರಮ, ವಿಶೇಷ ಏನಿದೆ ಅಂತೇಳಿ ನಮ್ಮ ಜೊತೆಲಿ ಇಲ್ಲಿ ಶ್ರೀ ಅನೂಪ್ ಬಿಜವಾಡ ಅವರು ಇದ್ದಾರೆ. ಅವ್ರ ಜೊತೆಲಿ ಮಾತಾಡ್ಕೊಳ್ಳೋಣ, ಏನು ಪ್ರೋಗ್ರಾಮ್ ಎದರ ಬಗ್ಗೆ ಅಂತೇಳಿ. ಸರ್ ನಮಸ್ಕಾರ ಸರ್.
ಇವತ್ತು ಇದು ನಮ್ಮ ಅಂತಾರಾಷ್ಟ್ರೀಯ ಗಾಳಿಪಟ ಆಚರಣೆ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಮೇನ್ ಮೊದಲ ಪ್ರಮುಖ ವ್ಯಕ್ತಿ ಪ್ರಹ್ಲಾದ್ ಜೋಶಿ ಅವರೇ ಇದಕ್ಕೆ ಆಯೋಜಕರು. ಇವತ್ತಿನ ದಿವಸ ನಾವು ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆ, ವಿವಿಧ ಆಟಗಳು, ಚಿನ್ನಿ ದಾಂಡು, ಗೋಲಿ ಆಟ, ಬಗರಿ ಆಟ, ಇವೆಲ್ಲ ಆಟಗಳು ಮಕ್ಕಳಿಗೆ ಏರ್ಪಡಿಸಿದ್ದೀವಿ. ಮತ್ತು ಅದೇ ರೀತಿ ಸಾಯಂಕಾಲ ಸಂಗೀತ ಕಾರ್ಯಕ್ರಮ, ನಮ್ಮ ಕರ್ನಾಟಕದ ಇರ್ಬೋದು, ನಮ್ಮ ಮುಂಬೈದವರು ಒಳ್ಳೆ ಒಳ್ಳೆ ಗಾಯಕರು ಬಂದು ಸಂಗೀತವನ್ನು ಕೊಡ್ತೀವಿ. ಮತ್ತು ಅದೇ ರೀತಿ ಕುಸ್ತಿ ಪಟುಗಳಿಗೆ ಕುಸ್ತಿ ಅಖಾಡವನ್ನು ರೆಡಿ ಮಾಡಿ ಕುಸ್ತಿಯನ್ನು ಆಡಿಸ್ತಾ ಇದ್ದೀವಿ. ಮತ್ತು ಇದು ಒಟ್ಟಿನಲ್ಲಿ ಇದು ಸಾಂಪ್ರದಾಯಿಕವಾಗಿ ಎಲ್ಲ ಜನರಿಗೆ ಒಳ್ಳೆ ಅನುಕೂಲಕರ ಒಂದು ಕಾರ್ಯಕ್ರಮ ಇದು. ಮತ್ತು ಇದರಲ್ಲಿ ನಮ್ಮ ರಾಮ ಮಂದಿರದ ಒಂದು ಫೋಟೋಗ್ರಾಫ್ ಮಾಡ್ತಾ ಇದ್ದೀವಿ. ಅಂದರೆ ಒಂದು ಸ್ಟುಡಿಯೋ ಟೈಪ್. ಅಲ್ಲಿ ಹೋದ್ರೆ ನಿಮಗೆ ಅಲ್ಲಿ ಹೋಗಿ ಆರತಿ ಬೆಳಗೋದು, ಅಲ್ಲಿ ಒಳಗಡೆ ಹೋದ್ರೆ ಸಾಕು, ನೀವು ರಾಮ ಮಂದಿರ್ಗೆ ಆರತಿ ಬೆಳಗಿದಂಗೆ ಕಾಣ್ತಿದೆ. ಆ ರೀತಿ ಒಂದು ಕಾನ್ಸೆಪ್ಟ್ ಇದೆ ಇಲ್ಲಿ ಒಳಗಡೆ. ಹಾಗಾಗಿ ಇದು ಸಾಹೇಬರು ಇದನ್ನು ಮಾಡಿ ಜನರಿಗೆ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಮತ್ತು ಇದು ಸುಮಾರು 7 ವರ್ಷಗಳಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಸಂಸದರು, ನೆಚ್ಚಿನ ಪ್ರಹ್ಲಾದ್ ಜೋಶಿ ಸಾಹೇಬರು. ಅವರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ಈ ಕಾರ್ಯಕ್ರಮ ಯಶಸ್ವಿಪೂರ್ಣವಾಗಿ ಇಲ್ಲಿ ಎಲ್ಲ ಜನರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ನಾನು ಮನವಿಯನ್ನು ಮಾಡ್ಕೊಳ್ತಿದ್ದೇನೆ ಮುಖಾಂತರ.
ಓಕೆ ಸರ್, ತುಂಬ ಧನ್ಯವಾದ.